ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಧುಸೂದನ್ ಮಾತಾಡ್ತಾ ಇರೋದು ಲಕ್ಷ್ಮೀ ಕನ್ಸ್ಟ್ರಕ್ಷನ್ಸ್ ತುಮಕೂರಿಂದನ. ನೋಡಿ, ಕೇವಲ 5 ಲಕ್ಷದಲ್ಲಿ ಕೆಲಸನ ಪ್ರಾರಂಭ ಮಾಡ್ಬೋದು. ನೀವು ಮನೆ ಕಟ್ಟಬೇಕಾದ್ರೆ ಮಧ್ಯಮ ವರ್ಗದ ಏನು ಜನಗಳಿದ್ದಾರೆ ಅವ್ರದ್ದೊಂದು ದೊಡ್ಡ ಕನಸಾಗಿರ್ತದೆ ಮನೆ ಕಟ್ಟೋದು. ಆದರೆ ಕೇವಲ 5 ಲಕ್ಷ ಇಟ್ಕೊಂಡು ನೀವು ಕೆಲಸನ ಪ್ರಾರಂಭ ಮಾಡಿದ್ರೆ ನಾವು ಲೋನು ಸಹ ನಾವೇ ಮಾಡಿಸ್ಕೊಡ್ತಿದ್ದೀವಿ. ಮತ್ತು ನಿಮ್ಮ ಏನು ಕನ್ಸ್ಟ್ರಕ್ಷನ್ ಕನಸಿನ ಮನೆ ಏನಿದೆ ಅದರದ್ದು ಫೌಂಡೇಶನಿಂದ ಹಿಡಿದು ಅಪ್ ಟು ಕಂಪ್ಲೀಟ್ ಆಗೋ ತನಕನೂ ಸಹ ನಮ್ಮ ಜವಾಬ್ದಾರಿನಲ್ಲಿರ್ತದೆ. ಮತ್ತು ನೀವು ಏನು ಮನೆ ಕಟ್ಟಬೇಕಾದ್ರೆ ಈ ಪ್ರೋಸೆಸ್ಗಳು ಏನೇನು ಇರ್ತದೆ, ಮತ್ತು ಇದರದ್ದೆಲ್ಲ ಏನಿರ್ತದೆ, ಪ್ಲ್ಯಾನಿಂಗ್ ಇರ್ಬೋದು, 3D elevations ಇರ್ಬೋದು, ಮತ್ತು ಟೋಟಲಾಗಿ ಮನೆಯ ಸ್ಟ್ರಕ್ಚರ್ ಆಗಲಿ ಪಿಕ್ಚರ್ ಆಗಲಿ ಏನೇ ಇದ್ರೂ ನಾನು ನಿಮಗೆ ಮುಂಚೆನೇ ತಿಳಿಸ್ಕೊಡ್ತಿದ್ದೀವಿ. ಮತ್ತು ನಿಮ್ಮ ಅನ್ಕೊಂಡಿದ್ಕಿನ್ನ ತುಂಬ ಬೇಗನೆ ತುಂಬ ಕಡಿಮೆ ಖರ್ಚಲ್ಲಿ ನಿಮಗೆ ಮನೆ ಕಟ್ಟೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವತ್ತು ನಾನೇನು ತುಮಕೂರಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀನಿ, ಇದು ಕೇವಲ 5 ಲಕ್ಷ ಇಟ್ಕೊಂಡು ಸ್ಟಾರ್ಟ್ ಮಾಡಿದಂಥ ಕೆಲಸ. ಇವತ್ತು ಮೋಲ್ಡ್ ಮಟ್ಟಕ್ಕನ ಬಂದಿದೆ, ನಾವು ಲೋನು ಸಹ ನಾವೇ ಮಾಡಿಸ್ಕೊಟ್ಟಿದ್ದೀವಿ. ಮತ್ತು ಮೊದಲನೇದಾಗಿ ಏನು ಗ್ರಾಹಕರಿಗೆ ಅಂದರೆ ಯಾರು ಮನೆಯ ಮಾಲೀಕರಿರ್ತಾರೆ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅನ್ನೋದೊಂದು ನಮ್ಮ ಉದ್ದೇಶ ಇರ್ತದೆ. ಅದರಿಂದ ಯಾವುದೇ ರೀತಿ ಈ ಒಂದು ದಿನನೂ ಸಹ ಕೆಲಸ ನಿಲ್ದಲೇ ಕೆಲಸ ಮಾಡ್ತಿರ್ತೀವಿ. ನೀವು ಅಂದುಕೊಂಡಿದ್ಕಿನ್ನ ಮುಂಚೆನೇ ನಾವು ಕೆಲಸನ ಮುಗಿಸ್ಕೊಡ್ತೀವಿ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ ಬನ್ನಿ, ನಿಮಗೆ ಮೊದಲನೇದಾಗಿ ಸಂಪ್ ತೋರಿಸ್ತೀನಿ. ಸಂಪ್ ನೋಡಿ, ಇದು ಕನಿಷ್ಠ 6,000 ರಿಂದ 8,000 ಲೀಟರ್ ನೀರು ಹಿಡಿಯುತ್ತೆ. ಸಂಪೆಲ್ಲ ಪ್ಲಾಸ್ಟಿಂಗ್ ಎಲ್ಲ ಆಗಿದೆ. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಮೇಲ್ಗಡೆ ಹಾಕಿರ್ತಕ್ಕಂಥ ಮೋಲ್ಡ್ ಹಾಕಿದ್ದೀನಿ. ಇದು ಏನು ವಾಲ್ ಒಳಗಡೆನೇ ಇರುತ್ತೆ, ಆದರೂ ಯಾವುದೇ ರೀತಿ ಏನು ಸಮಸ್ಯೆ ಇರಲ್ಲ, ಫೌಂಡೇಶನಲ್ಲೇ ಸೇರಿದೆ ಸಂಪು. ಬನ್ನಿ, ಮತ್ತೆ ನೀವು ಇಲ್ಲಿ ಒಳಗಡೆ ಬರ್ತಿದ್ದಂಗೆ ನೋಡಿ, ಇದು ಚಿಕ್ಕದಾಗಿ ಮಾಡಿರ್ತಕ್ಕಂಥ ಪೋಟಿಕ. ಈ ಪೋಟಿಕಾದಲ್ಲಿ ನೀವು ಇಲ್ಲಿಗೆ ಏನು ಸ್ಲಿಪ್ಪರ್ ಸ್ಟ್ಯಾಂಡ್ ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲದನ್ನು ಇಟ್ಕೊಬೋದು. ಬನ್ನಿ ತೋರಿಸ್ತೀನಿ ಹಾಗೆ. ಇದು ಹಾಲು. ಈ ಹಾಲಲ್ಲಿ TV unit ಎಲ್ಲ ಇಲ್ಲಿ ಬರುತ್ತೆ. ಬನ್ನಿ ಮುಂದೆ ಹಂಗೆ ತೋರಿಸ್ತಾ ಇರ್ತೇನೆ. ಇದು ಅಟ್ಯಾಚ್ಡ್ ವಾಶ್ರೂಮ್ಸು, ಟಾಯ್ಲೆಟ್ಸು, ಬಾತ್ರೂಮ್ಸು ಮತ್ತು ಹ್ಯಾಂಡ್ ವಾಶ್ ಎಲ್ಲ ಅಲ್ಲಿ ಬರುತ್ತೆ. ಬನ್ನಿ ಮುಂದೆ ತೋರಿಸ್ತಿದ್ದೀನಿ. ಇದು ಕುಬೇರನ ಮೂಲೆಯಲ್ಲಿ ಬಂದಿರತಕ್ಕಂಥ ರೂಮು, ಮಾಸ್ಟರ್ ಬೆಡ್ರೂಮ್ ಇದು. ಇದರಲ್ಲಿ ವಾರ್ಡ್ರೂಫು ಮತ್ತು ಏನು ಕಂಪ್ಯೂಟರ್ ಸಿಸ್ಟಮ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಮಾಡಿರ್ತಕ್ಕಂಥ ಜಾಗ ಇದು. ಇಲ್ಲಿ ಚಿಕ್ಕದಾಗಿ ಒಂದು ಪೂಜಾ ರೂಮ್ ಬರುತ್ತೆ, 2x2 ಒಂದು ಪೂಜಾ ರೂಮ್ ಬರುತ್ತೆ. ಈ ಪೂಜಾ ರೂಮು ಏನಿದೆ ಎಲ್ಲ ಫುಲ್ ಗ್ಲಾಸ್ ಫಿನಿಶಿಂಗ್ ಬರುತ್ತೆ. ಮತ್ತು ಇದು ಕಿಚನ್. ಇದು ಕಿಚನ್ ಅಲ್ಲಿ ಏನು ಸ್ಟವ್ ಇಟ್ಕೋಬೋದು, ಮತ್ತು ಇಲ್ಲಿ ಫ್ರಿಡ್ಜು ಎಲ್ಲದನ್ನು ಸಹ ಇಲ್ಲಿ ಪ್ರಾವಿಷನ್ ನಾವು ಮಾಡ್ಕೊಡ್ತಾ ಇದ್ದೀವಿ. ಇದು 30-40 ಸೈಟ್ನಲ್ಲಿ ಇರ್ತಕ್ಕಂಥ ಜಾಗ. ಇದರಲ್ಲಿ ಈ ಜಾಗದಲ್ಲಿ 2 ಪೋರ್ಷನಲ್ಲಿ ನಾವು ಮನೆ ಕಟ್ತಾ ಇದ್ದೀವಿ. ಒಂದು ಏನು ರೆಂಟ್ ಪರ್ಪಸ್ಗೆ ಒಂದು, ಮತ್ತು ಓನರ್ ಇರೋದಕ್ಕೆ ಒಂದು ಅಂತ ಹೇಳಿ ಎರಡು ಜಾಗನ ಇದು ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇದು ಸ್ಟೇರ್ ಕೇಸು. ಇಲ್ಲಿ ಲ್ಯಾಂಡಿಂಗ್ ಎಲ್ಲ ಇಲ್ಲಿ ಕೊಟ್ಟಿದ್ದೀವಿ ನಾವು. 2.5 ಅಡಿ ಅಗಲ ಸ್ಟೇರ್ ಕೇಸ್ ಬರುತ್ತೆ. ಮತ್ತು ನಾವು ಸ್ಟೇರ್ ಕೇಸ್ ಮಾಡಬೇಕಾದ್ರೆ ಏನು ವಾಸ್ತು ಪ್ರಕಾರ